ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಕಥಾಲೇಖಕಿ ಪ್ರಮೀಳಾ ಜಯರಾಮ್. Kathaloka Pramila Jayaram YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ, like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ಐದನೇ ನವರಾತ್ರಿ ದಿನವನ್ನು ಸ್ಕಂದಮಾತಾ ದೇವಿಗೆ ಸಮರ್ಪಿಸಲಾಗುತ್ತದೆ. ಸ್ಕಂದಮಾತಾ ದೇವಿಯು ಸಿಂಹದ ಮೇಲೆ ತನ್ನ ಮಗ ಷಣ್ಮುಗನೊಂದಿಗೆ ಕುಳಿತಿರುತ್ತಾಳೆ. ಚತುರ್ಭುಜಗಳನ್ನು ಹೊಂದಿರುತ್ತಾಳೆ. ಎರಡು ಕೈಗಳಲ್ಲಿ ಕಮಲಗಳನ್ನು ಹಿಡಿದು ಒಂದು ಕೈಯಲ್ಲಿ ತನ್ನ ಮಗ ಷಣ್ಮುಖನನ್ನು ಹಿಡಿದುಕೊಂಡು ಮತ್ತೊಂದು ಕೈಯಲ್ಲಿ ಅಭಯ ಹಸ್ತವನ್ನು ನೀಡುತ್ತಾಳೆ. ತಾಯಿಯ ಆಸನ ಕಮಲ ಪುಷ್ಪವಾಗಿರುತ್ತದೆ. ಆದ್ದರಿಂದ ತಾಯಿಯನ್ನು ಪದ್ಮಾಸನ ರೂಢೆ ಎಂದು ಕರೆಯಲಾಗುತ್ತದೆ. ತನ್ನ ಮಗ ಕಾರ್ತಿಕೇಯನು ದೇವತೆಗಳ ಸೇನಾಧಿಪತಿಯಾಗಿರುತ್ತಾನೆ. ಷಣ್ಮುಖನ ತಾಯಿಯಾದ ಕಾರಣದಿಂದ ತಾಯಿಗೆ ಸ್ಕಂದಮಾತಾ ಎಂದು ಹೆಸರು ಬರುತ್ತದೆ. ಸತಿಯು ಚಿತೆಗೆ ಹಾರಿ ತನ್ನ ಪ್ರಾಣತ್ಯಾಗ ಮಾಡಿದ ಮೇಲೆ ಮಹಾದೇವನು ಘೋರವಾದ ತಪಸ್ಸಿಗೆ ಕುಳಿತುಕೊಳ್ಳುತ್ತಾನೆ. ತಾರಕಾಸುರನೆಂಬ ರಾಕ್ಷಸ ದೇವತೆಗಳಂತೆ ತಾನೂ ಕೂಡ ಚಿರಂಜೀವಿಯಾಗಬೇಕು ಎಂಬ ಉದ್ದೇಶದಿಂದ ಬ್ರಹ್ಮದೇವನನ್ನು ಕುರಿತು ತಪಸ್ಸು ಮಾಡುತ್ತಾನೆ. ಬ್ರಹ್ಮದೇವನು ಪ್ರತ್ಯಕ್ಷನಾಗುತ್ತಾನೆ. ನಿನಗೆ ಏನು ವರ ಬೇಕು ಎಂದು ತಾರಕಾಸುರನನ್ನು ಬ್ರಹ್ಮದೇವನು ಕೇಳಿದಾಗ, ನನಗೆ ಯಾರಿಂದಲೂ ಸಾವು ಬಾರದಂತೆ ಚಿರಂಜೀವಿಯಾಗಿರುವ ವರವನ್ನು ದಯಪಾಲಿಸಿ, ನನಗೆ ಸಾವು ಬಂದರೆ ಶಿವ ಪಾರ್ವತಿಯರ ಮಗನಿಂದ ಮಾತ್ರ ಬರಬೇಕು ಎಂದು ವರ ಕೇಳುತ್ತಾನೆ. ಬ್ರಹ್ಮದೇವನು ವರ ನೀಡುತ್ತಾನೆ. ತಾರಕಾಸುರನು ದೇವತೆಗಳೆಲ್ಲರಿಗೂ ಕಾಟವನ್ನು ಕೊಡಲು ಪ್ರಾರಂಭಿಸುತ್ತಾನೆ. ಭಯಭೀತರಾದ ದೇವತೆಗಳು ಮತ್ತೆ ಶಿವ ಪಾರ್ವತಿಯರನ್ನು ಒಂದುಗೂಡಿಸಬೇಕು, ಅವರಿಗೆ ಜನಿಸಿದ ಮಗನಿಂದ ತಾರಕಾಸುರನ ವಧೆ ಆಗಬೇಕು ಎಂದು ತೀರ್ಮಾನಿಸುತ್ತಾರೆ. ಸತೀದೇವಿಯು ಪರ್ವತರಾಜನ ಮಗಳು ಪಾರ್ವತಿಯಾಗಿ ಜನಿಸಿರುತ್ತಾಳೆ. ಪಾರ್ವತಿಗೆ ಹಿಂದಿನ ಜನ್ಮದ ನೆನಪು ಇರುವುದಿಲ್ಲ. ನಾರದರು ಪಾರ್ವತಿಗೆ ತನ್ನ ಹಿಂದಿನ ಜನ್ಮದ ರಹಸ್ಯವನ್ನು ತಿಳಿಸಿ ಮತ್ತೆ ಶಂಕರನನ್ನು ಮದುವೆಯಾಗಬೇಕಾದರೆ ತಪಸ್ಸನ್ನು ಮಾಡಬೇಕು ಎಂದು ತಿಳಿಸುತ್ತಾರೆ. ಸತೀದೇವಿಯು ಶಿವನನ್ನು ತನ್ನ ಪತಿಯಾಗಿ ಪಡೆಯಲು ಘೋರವಾದ ತಪಸ್ಸಿಗೆ ಕುಳಿತುಕೊಳ್ಳುತ್ತಾಳೆ. ಆದರೆ ಶಿವನು ವಿಚಲಿತನಾಗದೆ ತಪಸ್ಸನ್ನು ಮಾಡುತ್ತಿರುತ್ತಾನೆ. ಆಗ ದೇವತೆಗಳೆಲ್ಲರೂ ರತಿ ಮನ್ಮಥರನ್ನು ಶಿವನನ್ನು ಕಾಮದ ಬಾಣಗಳನ್ನು ಹೂಡಿ ಎಚ್ಚರಗೊಳಿಸಲು ಕಳಿಸುತ್ತಾರೆ. ಶಿವನನ್ನು ತಪಸ್ಸಿನಿಂದ ಎಚ್ಚರವಾಗಿಸಿ ಮನಸ್ಸನ್ನು ಚಂಚಲಗೊಳಿಸಿ ಪಾರ್ವತಿಯ ಮೇಲೆ ಶಿವನಿಗೆ ಪ್ರೀತಿ ಬರುವಂತೆ ಮಾಡಲು ಕಾಮದ ಬಾಣಗಳನ್ನು ಮನ್ಮಥನು ಬಿಡುತ್ತಾನೆ. ಎಚ್ಚರಗೊಂಡ ಈಶ್ವರನು ಮನ್ಮಥನ ಮೇಲೆ ಕೋಪ ಉಂಟಾಗಿ ತನ್ನ ಅಗ್ನಿಯ ಮೂರನೇ ಕಣ್ಣನ್ನು ತೆರೆಯುತ್ತಾನೆ. ಮನ್ಮಥನು ಸುಟ್ಟು ಹೋಗುತ್ತಾನೆ. ಆನಂತರ ಶಿವನು ಪಾರ್ವತಿಯನ್ನು ನೋಡುತ್ತಾನೆ. ಇವಳೇ ಸತಿ ಎಂದು ತಿಳಿಯುತ್ತಾನೆ. ಮನ್ಮಥನು ಶಿವನ ಮೇಲೆ, ಪಾರ್ವತಿಯ ಮೇಲೆ ಪ್ರೀತಿ ಬರುವಂತೆ ಬಾಣಗಳನ್ನು ಪ್ರಯೋಗಿಸಿರುತ್ತಾನೆ. ಶಿವನ ಮೂರನೆಯ ಕಣ್ಣಿನ ಅಗ್ನಿ ಹಾರದಂತೆ ಇರುತ್ತದೆ. ಶಿವನು ತೆರೆದ ಅಗ್ನಿ ಮತ್ತು ಪಾರ್ವತಿಯ ಪ್ರೀತಿ ಇವೆರಡರ ಸಂಗಮದಿಂದ ಹೊಸ ಸೃಷ್ಟಿಗೆ ಕಾರಣವಾಯಿತು. ಈ ಸೃಷ್ಟಿಯು ಬೆಂಕಿಯ ಉಂಡೆಯಾಗಿ ಪರಿವರ್ತನೆಯಾಗುತ್ತದೆ. ಇದನ್ನು ಸ್ವತಃ ಅಗ್ನಿದೇವನು ಹಿಡಿದುಕೊಳ್ಳಲಾಗುವುದಿಲ್ಲ. ಆ ಬೆಂಕಿಯ ಉಂಡೆಯನ್ನು ಗಂಗಾದೇವಿಗೆ ಕೊಡುತ್ತಾನೆ. ಗಂಗಾದೇವಿಗೆ ಈ ಅಗ್ನಿ ಉಂಡೆಯನ್ನು ಹಿಡಿದುಕೊಳ್ಳಲು ಆಗದೆ ಶರವನ್ ಎಂಬ ಕಾಡಿಗೆ ಬಿಟ್ಟುಕೊಡುತ್ತಾಳೆ. ಆ ಕಾಡಿನಲ್ಲಿ ಶಿವನ ಬೆಂಕಿ ಉಂಡೆಯು ಏಳು ಜನ ಅಕ್ಕ ತಂಗಿಯರಿಂದ ಪೋಷಿಸಲ್ಪಡುತ್ತದೆ. ಈ ಏಳು ಜನ ಅಕ್ಕ ತಂಗಿಯರನ್ನು ಕೃತಿಕಾ ಎಂದು ಕರೆಯುತ್ತಾರೆ. ಸ್ವಲ್ಪ ಸಮಯದ ನಂತರ ಆ ಬೆಂಕಿ ಉಂಡೆಯು ಒಂದು ಸುಂದರ ಗಂಡು ಮಗುವಿಗೆ ಜನ್ಮ ನೀಡುತ್ತದೆ. ಆ ಕಾಡಿನಲ್ಲಿ ಬೆಂಕಿ ಉಂಡೆಯು ಕೃತಿಕಾ ಎಂಬ ಏಳು ಜನ ಅಕ್ಕ ತಂಗಿಯರಿಂದ ಪೋಷಿಸಲ್ಪಡುತ್ತದೆ. ಆದ್ದರಿಂದ ಆ ಮಗುವು ಕಾರ್ತಿಕೇಯ ಎಂಬ ಹೆಸರಿನಿಂದ ಕರೆಯಲ್ಪಡುತ್ತದೆ. ಈ ಮಗುವು ಶಿವನ ಉಗ್ರವಾದ ಬೆಂಕಿಯಿಂದ ಜನ್ಮ ಪಡೆದಿದ್ದಕ್ಕೆ ಸ್ಕಂದ ಎಂದು ಕರೆಯುತ್ತಾರೆ. ಪಾರ್ವತಿ ದೇವಿಯು ಈ ಮಗುವಿನ ಮಾತೆಯಾದ ಕಾರಣ ಪಾರ್ವತಿ ದೇವಿಯನ್ನು ಸ್ಕಂದ ಮಾತಾ ಎಂದು ಕರೆಯುತ್ತಾರೆ. ನಂತರ ಸ್ಕಂದನು ತಾರಕಾಸುರನನ್ನು ವಧೆ ಮಾಡಿ ಸೃಷ್ಟಿಯನ್ನು ಉದ್ಧರಿಸುತ್ತಾನೆ. ಈಗ ಪೂಜಾ ವಿಧಾನವನ್ನು ತಿಳಿಸಿಕೊಡುತ್ತೇನೆ. ಮೊದಲನೇ ದಿನ ಸ್ಥಾಪಿಸಿದ ಕಳಶಕ್ಕೆ ತಿಲಕವನ್ನಿಟ್ಟು ದೀಪಗಳನ್ನು ಬೆಳಗಿ ಅಖಂಡ ಜ್ಯೋತಿಗೆ ಎಣ್ಣೆಯನ್ನು ಹಾಕಿ ಹಾರದಂತೆ ನೋಡಿಕೊಳ್ಳಬೇಕು. ಸಿಂಹಾಸನ ಗತಾ ನಿತ್ಯಂ ಪದ್ಮಶ್ರೀಕರ ದ್ವಯ ಶುಭದಾಸ್ತು ನದಾದೇವಿ ಸ್ಕಂದಮಾತಾ ಯಶಸ್ವಿನಿ. ಜಲಪುಷ್ಪಗಳನ್ನು ಅರ್ಪಣೆ ಮಾಡಬೇಕು. ಹಲಸಿನ ಭೋಗ, ಬಾಳೆಹಣ್ಣು ಪ್ರಮುಖವಾದದ್ದು. ಅವಶ್ಯವಾಗಿ ನೈವೇದ್ಯ ಮಾಡಬೇಕು. ಬೀಜ ಮಂತ್ರ ಹಿಂ ಕ್ಲೀಂ ಸ್ವಾಮಿನ್ಯೇ ನಮಃ. ದುರ್ಗಾ ಸಪ್ತಶತಿಯ ಪಾಠ ಮಾಡಬೇಕು ಮತ್ತು ಕವಚದ ಪಾಠ ಮಾಡಬೇಕು. ಓಂ ಯಂ ಹಿಂ ಕ್ಲೀಂ ಸ್ಕಂದಮಾತಾಯೇ ನಮಃ. ಆನಂತರ ಆರತಿಯನ್ನು ಮಾಡಿ ಕ್ಷಮಾಯಾಚನೆ ಮಾಡಬೇಕು. ಹಾಗೆಯೇ ಸಂಧ್ಯಾ ಆರತಿ ಕೂಡ ಮಾಡಬೇಕು. ತಾಯಿಯನ್ನು ಪೂಜಿಸುವುದರಿಂದ ರೋಗ ರುಜಿನಗಳು ನಿವಾರಣೆಯಾಗುತ್ತವೆ, ಸಂತಾನ ಪ್ರಾಪ್ತಿಯಾಗುತ್ತದೆ, ಭಕ್ತರ ಹೃದಯ ಶುದ್ಧಿಯಾಗುತ್ತದೆ, ಬುದ್ಧಿಶಕ್ತಿ ಹೆಚ್ಚುತ್ತದೆ, ಯಶಸ್ಸು ಪ್ರಾಪ್ತಿಯಾಗುತ್ತದೆ, ಸಂಪತ್ತು ಮತ್ತು ಖ್ಯಾತಿ ದೊರೆಯುತ್ತದೆ. ತಾಯಿಯು ಬುಧನ ಅಧಿಪತಿಯಾಗಿರುವುದರಿಂದ ಬುಧ ಗ್ರಹದ ವಕ್ರದೃಷ್ಟಿ ಇದ್ದರೆ ಸ್ಕಂದಮಾತಾ ದೇವಿಯ ಪೂಜೆಯಿಂದ ನಿವಾರಣೆಯಾಗುತ್ತದೆ. ತಾಯಿಗೆ ಗುಲಾಬಿ ಅಥವಾ ಯಾವುದೇ ಕೆಂಪು ಹೂವನ್ನು ಅರ್ಪಿಸಬಹುದು. ತಾಯಿ ತೃಪ್ತಳಾಗುತ್ತಾಳೆ. ಬಿಳಿ ಬಣ್ಣದ ವಸ್ತ್ರಧಾರಣೆ ಮಾಡಿ ತಾಯಿಯನ್ನು ಪೂಜಿಸಬೇಕು. ಮುಂದಿನ ವಿಡಿಯೋದಲ್ಲಿ ಆರನೇ ದಿನ ಆರನೇ ದಿನದ ಕಾತ್ಯಾಯನಿ ದೇವಿಯ ವಿಶೇಷತೆ ಮತ್ತು ಪೂಜಾ ವಿಧಾನವನ್ನು ತಿಳಿಸಿಕೊಡುತ್ತೇನೆ. ಧನ್ಯವಾದಗಳು.